ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಚಾಮಯ್ಯ ಮೇಷ್ಟ್ರು ಕನ್ನಡ ಸಿನಿಮಾ ರಂಗಕ್ಕೆ ಇವತ್ತಿಗೂ ಅವರೊಬ್ಬರೇ ಮೇಷ್ಟ್ರು. ಕಲಾ ಸರಸ್ವತಿಯ ಈ ಪುತ್ರನ ನಟನೆಗೆ ಮನಸೋಲದವರು ಯಾರೂ ಇಲ್ಲ. ನಟನೆ ಹಾಗೂ ಕಲಾ ಸೇವೆಯೇ ಉಸಿರು ಅಂತ ಬಾಳಿ ಬದುಕಿದವರು. ಅಂಥವರ ಇಡೀ ಬದುಕು ಹೇಗಿತ್ತು ಅಂತ ನೋಡಿದ್ರೆ ನಿಜಕ್ಕೂ ಬೇಸರವಾಗತ್ತೆ. ಚಿತ್ರರಂಗದ ಕೆಲವರು ಅವರನ್ನ ಹೇಗೆಲ್ಲ ನೋಡಿದ್ರು, ಕನ್ನಡ ಸಿನಿರಂಗ ಅವರಿಗೆ ಮಾಡಿದ ಅಪಮಾನಗಳ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಬೇಸರವಾಗತ್ತೆ. ಕರಗದಹಳ್ಳಿ ಸುಬ್ಬರಾಯಪ್ಪ ಅಶ್ವತ್ಥ ನಾರಾಯಣ ಇವರೇ ಕನ್ನಡ ಸಿನಿರಂಗದ ಚಾಮಯ್ಯ ಮೇಷ್ಟ್ರು ಅಂತಾನೆ ಕರೆಸಿಕೊಳ್ತಿದ್ದ ks ashwath. ಶುದ್ಧವಾದ ಕನ್ನಡ, ಸ್ಪಷ್ಟವಾದ ಉಚ್ಚಾರ, ನಡೆ ನುಡಿಯಲ್ಲಿ ಮೋಸವಿಲ್ಲ, ಹಮ್ಮು ಬಿಮ್ಮು ಅನ್ನೋದು ಇವರಿಗೆ ಗೊತ್ತೇ ಇಲ್ಲ. ಇವರ ಸ್ವಾಭಿಮಾನಕ್ಕೆ ಸರಿಸಾಟಿಯೇ ಇರಲಿಲ್ಲ. ಯಾರ ಮುಂದೆಯೂ ಬಗ್ಗಿದವರಲ್ಲ, ಯಾರನ್ನೂ ನೋಯಿಸಿದವರೂ ಅಲ್ಲ. ಇವರಿಗೆ ಗೊತ್ತಿದ್ದದ್ದು ಒಂದೇ, ನಟನೆ, ನಟನೆ, ನಟನೆ. ಸಂಪಾದನೆ ಮಾಡಿದ್ದು ಕೋಟಿ ಕೋಟಿ ಹಣವನ್ನಂತೂ ಅಲ್ಲ, ಬದಲಿಗೆ ಕೋಟ್ಯಾಂತರ ಅಭಿಮಾನಿಗಳನ್ನ, ಅವರ ಪ್ರೀತಿಯನ್ನ. ತೆರೆಯ ಮೇಲೆ ashwath ಹೇಗಿದ್ರೋ ನಿಜ ಬದುಕಿನಲ್ಲೂ ಹಾಗೇ ಇದ್ರು. ಹೇಳಬೇಕಂದ್ರೆ ಸಿನಿಮಾ ರಂಗದಲ್ಲಿ ಇವರು ಒಂದು ರೀತಿಯ ಅಜಾತಶತ್ರು. ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸಿನಿಮಾವನ್ನ ಮಾಡಿದ್ರು. ಬಣ್ಣದ ಬದುಕಿನಲ್ಲಿ ಇನ್ನೂ ವಿದ್ಯಾರ್ಥಿಯಂತೆ ಇದ್ರು. ಆದ್ರೆ ಜೀವನದುದ್ದಕ್ಕೂ ಅವರಿಗೆ ಸಿಕ್ಕಿದ್ದು ಏನು ಅನ್ನೋದನ್ನ ಕೇಳಿದ್ರೆ ನಿಜಕ್ಕೂ ನೋವಾಗತ್ತೆ. ಇಂತಹ ಮಹಾನ್ ನಟನಿಗೆ ಇವೆಲ್ಲ ಎದುರಾಯ್ತಾ ಅಂತ ಕಣ್ಣಾಲಿಗಳು ತುಂಬಿ ಬರುತ್ತೆ. ಬನ್ನಿ ಹಾಗಿದ್ರೆ ಇಂದಿನ ಸಂಚಿಕೆಯಲ್ಲಿ ಚಾಮಯ್ಯ ಮೇಷ್ಟ್ರು ಎಂದೇ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದ ಮೇರು ನಟನ ದುರಂತ ಕಥೆಯನ್ನೊಮ್ಮೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ks ashwath ಬಯಸಿ ಬಯಸಿ ಸಿನಿಮಾಗೆ ಬಂದ್ರ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಆವತ್ತಿನ ಕಾಲಕ್ಕೆ ಇಂಟರ್ಮೀಡಿಯೇಟ್ ಓದ್ಕೊಂಡಿದ್ದವರು. ನಿಮ್ಗೆ ಒಂದು ವಿಷಯ ಗೊತ್ತಾ? ashwath ಅವರು ಕೇವಲ ಸಿನಿಮಾ ನಟರು ಮಾತ್ರವಲ್ಲ, ಇವರು ಸ್ವಾತಂತ್ರ್ಯ ಹೋರಾಟಗಾರರು ಕೂಡ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಡೆದ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಪಾಲ್ಗೊಂಡಿದ್ರು. ಹೀಗಿರುವಾಗಲೇ ಆರೋಗ್ಯ ಇಲಾಖೆಯಲ್ಲಿ ಆಹಾರ ನಿರೀಕ್ಷಕರ ಕೆಲಸ ಸಿಕ್ತು. ಸರ್ಕಾರಿ ಕೆಲಸ, ಕೈತುಂಬ ಸಂಬಳ. ಒಂದಷ್ಟು ವರ್ಷಗಳು ಆದ್ಮೇಲೆ ಡೆಪ್ಯೂಟಿ ಕಮಿಷನರ್ ಕಚೇರಿಯಲ್ಲಿ ಸ್ಟೆನೋ ಆಗಿ ಕೆಲಸ ಮಾಡ್ತಾರೆ. ಅಲ್ಲಿಂದ ಬದುಕು ಇನ್ನೊಂದಷ್ಟು ಹಸನಾಗತ್ತೆ. ಆದ್ರೆ ಇವರನ್ನ ಸಿನಿಮಾ ಹುಚ್ಚು ಬೆನ್ನತ್ತುತ್ತೆ. ಆರಂಭದಲ್ಲಿ ashwath ಆಲ್ ಇಂಡಿಯಾ ರೇಡಿಯೋದಲ್ಲಿ ಬರ್ತಿದ್ದ ನಾಟಕಗಳಲ್ಲಿ ಮಾಡ್ತಾ ಇದ್ರು. ಬಳಿಕ ಕೃಷ್ಣ ಚೈತನ್ಯ ಸಭಾದಲ್ಲಿ ಶಾಂತಿನಿವಾಸ, ಭಕ್ತವೀರ ಸೇರಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ರು. ಇವರ ಜೊತೆಯಾಗಿ ನಟನೆ ಮಾಡ್ತಿದ್ದವರು ಪಂಡರಿಬಾಯಿ. ನಂತರ ಇದೇ ಜೋಡಿ ಹಲವಾರು ಸಿನಿಮಾಗಳಲ್ಲಿ ತೆರೆ ಹಂಚಿಕೊಂಡ್ರು. ಅದು ಬೇರೆಯ ವಿಚಾರ. ಹೀಗೆ ಸರ್ಕಾರಿ ಕೆಲಸದ ಜೊತೆಗೆ ನಾಟಕ ಮಾಡಿಕೊಂಡು ಇದ್ದವರಿಗೆ ಹಿರಿ ತೆರೆಗೆ ಬರಬೇಕು ಅಂತ ಆಸೆ ಆಗತ್ತೆ. ಆದ್ರೆ ಇದಕ್ಕೆ ಮನೆಯಲ್ಲಿ ಯಾರೂ ಒಪ್ಪಲಿಲ್ಲ.
ದೊಡ್ಡ ವಿರೋಧವೇ ವ್ಯಕ್ತವಾಯಿತು. ಆದರೆ ಇವರ ನಿರ್ಧಾರ ಅಚಲವಾಗಿತ್ತು. ಆದರೂ ಎಲ್ಲರ ವಿರೋಧದ ನಡುವೆಯೂ ಸರ್ಕಾರಿ ಕೆಲಸವನ್ನ ಬಿಟ್ರು. ಇವರ ನಟನೆಯನ್ನ ನೋಡಿ ಮೆಚ್ಚಿಕೊಂಡಿದ್ದ ಕೆ ಸುಬ್ರಹ್ಮಣ್ಯ ಅನ್ನೋ ನಿರ್ದೇಶಕರು ಇವರನ್ನ ಚಂದನವನಕ್ಕೆ ಕರ್ಕೊಂಡು ಬಂದರು. ಸ್ತ್ರೀ ರತ್ನ ಸಿನಿಮಾದಲ್ಲಿ ನಾಯಕನ ಪಾತ್ರವನ್ನು ಕೊಟ್ರು. ಈ ಸಿನಿಮಾದಲ್ಲಿ ಇವರಿಗೆ ನಾಯಕಿಯಾಗಿದ್ದು ಯಾರು ಗೊತ್ತಾ? ಸಂಧ್ಯಾ. ಇವರು ಬೇರೆ ಯಾರೂ ಅಲ್ಲ, ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ದಿವಂಗತ ಜಯಲಲಿತಾರ ತಾಯಿ. ಈ ಸಿನಿಮಾದಲ್ಲಿ ನಟಿಸಿದ್ದೇ ಇವರು ಮತ್ತೆಂದೂ ಹಿಂತಿರುಗಿ ನೋಡಿದ್ದೇ ಇಲ್ಲ. ಆರಂಭದಲ್ಲಿ ನಾಯಕ ನಟನಾಗಿ ಬಂದ ashwath ನಂತರ ಪೋಷಕ ಪಾತ್ರಗಳತ್ತ ಮುಖ ಮಾಡಿದ್ರು. ಇದಕ್ಕೆ ಕಾರಣ ಆವತ್ತಿನ ದಿನದಲ್ಲಿ ಇಂದಿನ ಹಾಗೆ ತಿಂಗಳಿಗೆ ಹತ್ತಾರು ಸಿನಿಮಾಗಳು ಬರ್ತಿರ್ಲಿಲ್ಲ. ಇದರಿಂದ ಏನ್ ಮಾಡಿದ್ರು, ಪೋಷಕ ಪಾತ್ರಗಳನ್ನೇ ಒಪ್ಪಿಕೊಳ್ಳೋಕೆ ಶುರು ಮಾಡಿದ್ರು. ಅದು ತಂದೆಯ ಪಾತ್ರವೇ ಇರಲಿ, ಅಣ್ಣನ ಪಾತ್ರವೇ ಇರಲಿ, ಯಾವುದೇ ಇರಲಿ, ಅದಕ್ಕೊಂದು ಜೀವ ತುಂಬಿ ಬಿಡ್ತಿದ್ರು. ಅದು ಶ್ರೀಮಂತನ ಪಾತ್ರವೇ ಇರಲಿ, ಆಳಿನ ಪಾತ್ರವೇ ಆಗಿರಲಿ, ಅದಕ್ಕೊಂದು ನ್ಯಾಯವನ್ನಂತೂ ಒದಗಿಸ್ತಿದ್ರು. ಅದರಲ್ಲೂ ಅಣ್ಣವರು ಹಾಗೂ ಇವರ ಕಾಂಬಿನೇಷನ್ ಚಿತ್ರಗಳಂತೂ ಅಮೋಘ. ಒಬ್ಬರಿಗೊಬ್ಬರು ಪೈಪೋಟಿಗೆ ಬಿದ್ದವರಂತೆ ನಟನೆ ಮಾಡ್ತಿದ್ರು. ಕೇವಲ ಕನ್ನಡ ಸಿನಿಮಾದಲ್ಲಿ ಮಾತ್ರವಲ್ಲ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ seven wonders of the world ಅನ್ನೋ ಇಂಗ್ಲಿಷ್ ಸಿನಿಮಾವೊಂದರಲ್ಲೂ ನಟಿಸಿ ಗಮನವನ್ನ ಸೆಳೆದ್ರು. ಇನ್ನು ಎಪ್ಪತ್ತರಿಂದ ಎಂಬತ್ತರ ದಶಕದಲ್ಲಿ ashwath ಅವರನ್ನ ಮುಟ್ಟೋರೇ ಇರಲಿಲ್ಲ. ಅಷ್ಟೊಂದು ಬೇಡಿಕೆ ಇತ್ತು, ಅಷ್ಟೇ ಸಂಪಾದನೆ ಕೂಡ ಇತ್ತು. ಆದರೂ ashwath ಹಿಗ್ಗಲಿಲ್ಲ. ಯಾವತ್ತೂ ಅವರ ತಲೆಗೆ ಅಹಂ ಅನ್ನೋ ಕೆಟ್ಟ ಹುಳ ಹೊಕ್ಕಲಿಲ್ಲ. ಆದ್ರೆ ನೀವು ಇವತ್ತಿನ ಕೆಲ ಪೋಷಕರ ನಟರ ಬಗ್ಗೆ ಕೇಳಿರಬಹುದು. ಒಂದೆರಡು ಸಿನಿಮಾಗಳಲ್ಲಿ ನಟಿಸಿದ್ರೆ ಸಾಕು, ನಿರ್ಮಾಪಕರಿಂದ ಹತ್ತು ಹಲವಾರು ಸವಲತ್ತುಗಳನ್ನು ಕೇಳ್ತಾರೆ, ಸಿಕ್ಕಾಪಟ್ಟೆ ಸಂಭಾವನೆ ಕೇಳ್ತಾರೆ. ಆದ್ರೆ ashwath ಹಾಗಿರ್ಲಿಲ್ಲ. ಇಷ್ಟೊಂದು ಬೇಡಿಕೆಯ ನಟ ಅನಿಸಿಕೊಂಡಿದ್ರೂ ಸಂಭಾವನೆಯನ್ನ ಹೊರತುಪಡಿಸಿದ್ರೆ ಮತ್ಯಾವುದೇ ಸೌಕರ್ಯ ಪಡೆದುಕೊಳ್ತಿರ್ಲಿಲ್ಲ. ಅಲ್ಲದೆ ಇಷ್ಟೇ ಸಂಭಾವನೆ ಬೇಕು ಅಂತಾನೂ ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ನಿರ್ಮಾಪಕರು ಕೂಡ ಬದುಕಬೇಕಲ್ವಾ ಅನ್ನೋ ಮನೋಭಾವ ಅವರದ್ದಾಗಿತ್ತು. ಇದಕ್ಕೆ ಸಾಕ್ಷಿ ಅಂದ್ರೆ ಅದೊಂದು ಸಿನಿಮಾಗೆ ಎರಡು ದಿನದ ಕಾಲ್ ಶೀಟ್ ಕೊಟ್ಟಿದ್ರಂತೆ. ಆವತ್ತಿನ ಸಂಭಾವನೆ ಒಂದು ದಿನಕ್ಕೆ ಐದು ಸಾವಿರ ರೂಪಾಯಿ. ಆದ್ರೆ ಶೂಟಿಂಗ್ ಒಂದೇ ದಿನದಲ್ಲಿ ಮುಗ್ದು ಹೋಯ್ತಂತೆ. ಆದ್ರೂ ನಿರ್ಮಾಪಕರು ಇವರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ರಂತೆ. ಆದ್ರೆ ashwath ಅವರು, ಇಲ್ಲ, ನಾನು ಒಂದೇ ದಿನ ಕೆಲಸ ಮಾಡಿರೋದು, ಇದ್ರಿಂದ ನಾನು ಐದು ಸಾವಿರ ಮಾತ್ರ ತೆಗೆದುಕೊಳ್ತೀನಿ ಅಂದ್ರಂತೆ. ಇಂತಹ ನಟರು ಇವತ್ತಿನ ಕಾಲದಲ್ಲಿ ಎಲ್ಲಿ ಸಿಗ್ತಾರೆ ಹೇಳಿ? ಚಾಮಯ್ಯ ಮೇಷ್ಟ್ರು ಯಾವತ್ತೂ ಆಸ್ತಿ ಮಾಡಬೇಕು ಅಂತ ಆಸೆ ಪಟ್ಟವರೇ ಅಲ್ವಂತೆ. ಅವರ ಕೈ ಚೆನ್ನಾಗಿ ನಡೆಯುತ್ತಿದ್ದ ಕಾಲದಲ್ಲಿ ಮೈಸೂರಿನಲ್ಲೇ ಸಾಕಷ್ಟು ಆಸ್ತಿ ಮಾಡಬಹುದಿತ್ತಂತೆ. ಆದ್ರೆ ಅವರು ಮಾಡ್ಲಿಲ್ಲ. ಯಾಕಂದ್ರೆ ಆಸ್ತಿ ಮಾಡಿದಷ್ಟು ನೆಮ್ಮದಿ ದೂರವಾಗತ್ತೆ ಅಂತ ಹೇಳ್ತಿದ್ರಂತೆ. ಅಷ್ಟೇ ಯಾಕೆ, ಇವತ್ತು ಅದೆಷ್ಟೋ ನಟರು ಸರ್ಕಾರದಿಂದ ಪ್ರಶಸ್ತಿ ಹಾಗೂ ಸೈಟು ಪಡೆಯೋಕೆ ಹೆಣಗಾಡ್ತಾರೆ. ಆದ್ರೆ ashwath ಅವರು ಯಾವತ್ತೂ ಈ ಕೆಲಸವನ್ನ ಮಾಡಲಿಲ್ಲ. ಪ್ರಶಸ್ತಿಗಾಗಿ ಹಾಗೂ ನಿವೇಶನಕ್ಕಾಗಿ ಯಾವ ರಾಜಕಾರಣಿಯ ಮನೆಯ ಬಾಗಿಲನ್ನು ಕಾಯಲಿಲ್ಲ. ಎಷ್ಟೋ ಮಂತ್ರಿಗಳು ಮನೆಗೆ ಬಂದು, ashwath ಅವರೇ, ನೀವು ಇಷ್ಟೊಂದು ನಿಯತ್ತಾಗಿ ಇದ್ರೆ ಕಷ್ಟ ಸ್ವಾಮಿ, ಬೆಂಗಳೂರಿನಲ್ಲಿ ನೀವು ಎಲ್ಲೂ ಆಸ್ತಿ ಮಾಡಲಿಲ್ಲ, ಮೈಸೂರಿನಲ್ಲಾದ್ರೂ ಒಂದು ಸೈಟ್ ಮಾಡಿಕೊಡ್ತೀವಿ ನೋಡಿ ಅಂತ ಕೇಳಿದ್ದರಂತೆ. ಆದ್ರೆ ಮೇಷ್ಟ್ರು, ಬೇಡ, ನಿಮ್ಮ ಕಾಳಜಿಗೆ ಧನ್ಯವಾದಗಳು ಅಂತ ಗೌರವದಿಂದಲೇ ತಿರಸ್ಕಾರ ಮಾಡ್ತಿದ್ದರಂತೆ. ಇವರ ಮಕ್ಕಳು ಕೂಡ ಅಷ್ಟೇ, ನಮ್ಮಪ್ಪ ಯಾಕೆ ಹೀಗ್ ಮಾಡ್ತಾರೆ ಅಂತ ಆ ಕ್ಷಣದಲ್ಲಿ ಅಂದುಕೊಂಡಿದ್ರು ಯಾವತ್ತೂ ಇದು ಸರಿ ಇಲ್ಲ ಅಂತ ಹೇಳ್ತಿರ್ಲಿಲ್ವಂತೆ. ಇವತ್ತಿಗೂ ಮೇಷ್ಟ್ರ ಮಕ್ಕಳು ಅಪ್ಪನ ಆ ಸ್ವಾಭಿಮಾನವನ್ನೇ ಕೊಂಡಾಡ್ತಾರೆ, ಹೆಮ್ಮೆಯಿಂದ ಹೇಳ್ಕೋತಾರೆ. ಇನ್ನೊಮ್ಮೆ ಏನಾಗುತ್ತೆ, ಇದು ಎಂಬತ್ತರ ದಶಕದಲ್ಲಿ ನಡೆದ ಘಟನೆ. ಅದೊಂದು ಚಿತ್ರದ ಶೂಟಿಂಗ್. ಆ ಸಿನಿಮಾದ ನಾಯಕ ಕೇವಲ ಎರಡು ಸಿನಿಮಾದಲ್ಲಿ ಮಾತ್ರ ಮಾಡಿರ್ತಾನೆ ಅಷ್ಟೇ. ಅವತ್ತು ಎಂದಿನಂತೆ ashwath ಅವರು ಶೂಟಿಂಗ್ನಲ್ಲಿರ್ತಾರೆ. ಆದ್ರೆ ಅದ್ಯಾಕೋ ಏನೋ ತಲೆ ಸುತ್ತು ಬರುತ್ತೆ, ನಟನೆ ಮಾಡೋಕ್ಕಾಗಲ್ಲ. ಇದ್ರಿಂದ ಆಸ್ಪತ್ರೆಗೆ ಹೋಗ್ತಾರೆ. ಪರೀಕ್ಷೆ ಮಾಡಿದ ಡಾಕ್ಟರ್, ಸರ್ ಬಿ ಪಿ ಹೆಚ್ಚಾಗಿದೆ, ಎರಡು ಮೂರು ದಿನ ರೆಸ್ಟ್ ಮಾಡಿ ಅಂತ ಸಜೆಷನ್ ಕೊಡ್ತಾರೆ. ಸರಿ, ashwath ಈ ವಿಚಾರವನ್ನ ಮ್ಯಾನೇಜರ್ಗೆ ಹೇಳ್ತಾರೆ. ಆಗ ಅವರು, ಆಯ್ತು ಸರ್, ನೀವು ಇಲ್ಲೇ ಇರಿ, ಯಾವುದಾದ್ರೂ ಹೋಟೆಲ್ನಲ್ಲಿ ಉಳಿದುಕೊಳ್ಳಿ, ನಾನು ನಿರ್ದೇಶಕರಿಗೆ ಹೇಳ್ಕೊತೀನಿ ಅಂದ್ರಂತೆ. ಆದ್ರೆ ashwath ಅವರಿಗೆ ಎಲ್ಲೋ ಒಂದು ರೀತಿಯ ಅಳುಕು, ನನ್ನಿಂದ ತೊಂದರೆಯಾಗುತ್ತೇನೋ ಅಂತ. ಇಲ್ಲಪ್ಪ, ನಾನು ಸುಧಾರಿಸ್ಕೊಂಡು ಮಾಡ್ತೀನಿ ಅಂದ್ರಂತೆ. ಆದ್ರೆ ಮ್ಯಾನೇಜರ್, ಇಲ್ಲ ಸರ್, ನೀವು ರೆಸ್ಟ್ ಮಾಡಿ ಅಂದ್ರಂತೆ. ಈ ವಿಚಾರವನ್ನ ಮ್ಯಾನೇಜರ್ ಬಂದು ಆ ನಾಯಕ ನಟನಿಗೆ ಹೇಳಿದ್ರಂತೆ. ಆದ್ರೆ ಆ ನಾಯಕ ನಟ, ಇಲ್ಲ ರೀ, ನನಗೆ ಆಗಲ್ಲ, ಅವರ ಡೇಟ್ಗೆ ನಾನು ಹೊಂದಾಣಿಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಂತೆ. ಅಲ್ಲದೆ ಆ ಪಾತ್ರವನ್ನೇ ಬದಲಿಸಿ ಬಿಟ್ರಂತೆ. ನೋಡ್ರಿ, ashwath ಅವರೆಲ್ಲಿ, ಆ ನಟ ಎಲ್ಲಿ? ashwath ಅಷ್ಟೊತ್ತಿಗಾಗ್ಲೇ ನೂರಾರು ಸಿನಿಮಾಗಳನ್ನ ಮಾಡಿದ್ರು. ಆದ್ರೆ ಮೂರು ಚಿತ್ರಗಳಲ್ಲೂ ನಟಿಸದ ಆ ನಟ ದೊಡ್ಡ ಅಪಮಾನ ಮಾಡ್ಬಿಟ್ಟ. ಇದನ್ನ ashwath ಕೊನೆಯ ತನಕವೂ ಮರೆಯಲಿಲ್ಲವಂತೆ. ಇದೊಂದೇ ಅಲ್ಲ, ಅನೇಕರು ಇವರಿಗೆ ಇಂತಹ ಅಪಮಾನವನ್ನ ಮಾಡಿದ್ದಾರಂತೆ. ಆದ್ರೆ ಮೇಷ್ಟ್ರು ಮಾತ್ರ ಅವರ ಮೇಲೆ ಕೋಪವನ್ನಾಗ್ಲಿ ಬೇಸರವನ್ನಾಗ್ಲಿ ಮಾಡಿಕೊಂಡಿದ್ದೇ ಇಲ್ಲವಂತೆ. ಮತ್ತೊಮ್ಮೆ ashwath ಅವರಿಗೆ ಆತ್ಮೀಯರಾದ ನಿರ್ಮಾಪಕರು ಒಂದು ಸಿನಿಮಾವನ್ನ ಮಾಡ್ತಿದ್ದರಂತೆ. ಅವರು ಮನೆಗೆ ಬಂದವರೇ, ಸರ್, ನಿಮಗೆ ನಮ್ಮ ಈ ಸಿನಿಮಾದಲ್ಲಿ ಮುಖ್ಯವಾದ ಪಾತ್ರ ಇದೆ, ಅದನ್ನ ನೀವೇ ಮಾಡಬೇಕು ಅಂತ ಹೇಳಿ ಅಡ್ವಾನ್ಸ್ ಕೊಟ್ಟು ಹೋದ್ರಂತೆ. ಆ ಸಿನಿಮಾ ನಿರ್ದೇಶಕನಿಗೂ ashwath ಅವರು ತುಂಬಾನೇ ಬೇಕಾದವರೇ. ಆದ್ರೂ ಆ ನಿರ್ದೇಶಕ ಇಲ್ಲಿ ಒಳಗೊಳಗೆ ಸಂಚು ಮಾಡಿಬಿಟ್ರಂತೆ. ನಿರ್ಮಾಪಕರಿಗೆ ಚುಚ್ಚಿಕೊಟ್ಟು ಮುಖ್ಯವಾದ ಪಾತ್ರದ ಬದಲಿಗೆ ಸಣ್ಣ ಪಾತ್ರ ಕೊಟ್ಟು ಅವಮಾನ ಮಾಡಿದ್ದರಂತೆ. ಸ್ವಾಭಿಮಾನ ಅಂದ್ರೆ ashwath, ashwath ಅಂದ್ರೆ ಸ್ವಾಭಿಮಾನ. ಇಂತಹ ನಟ ಅದೊಂದು ದಿನ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡ್ಬಿಟ್ರು. ಅದೇನಂದ್ರೆ ಸಿನಿಮಾದಿಂದ ನಿವೃತ್ತಿ ಆಗ್ತೀನಿ ಅಂತ ಘೋಷಣೆ ಮಾಡಿಬಿಟ್ರು. ಇದಕ್ಕೆ ಕಾರಣ ಅಂದ್ರೆ ಇವರಿಗಾದ ಒಂದು ಅಪಮಾನ. ಅಯ್ಯೋ, ಇಂತಹ ಮಹಾನ್ ನಟನಿಗೆ ಅಪಮಾನನ ಅಂತೀರಾ? ನಿಜ. ಅವತ್ತೊಂದು ದಿನ ಸಿನಿಮಾ ಒಂದರ ಡಬ್ಬಿಂಗ್ನಲ್ಲಿ ashwath ಇರ್ತಾರೆ. ಆಗ ashwath ಅವರು ಒಂದು ಡೈಲಾಗ್ ಹೇಳುವಾಗ ತಾವೇ ಮತ್ತೊಂದು ಬಾರಿ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಸ್ಟುಡಿಯೋದಲ್ಲಿ ಇದ್ದ ಅವಿವೇಕಿಯೊಬ್ಬ ಕೆಟ್ಟದಾಗಿ ಮಾತನಾಡಿ ಬಿಡ್ತಾನೆ. ಇದನ್ನ ಕೇಳಿಸಿಕೊಂಡ ashwath ಅಂದೇ ನಿವೃತ್ತಿಯ ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತಾರೆ. ಈ ವಿಚಾರವನ್ನ ತಮ್ಮ ಪುತ್ರ ಶಂಕರ್ ಬಳಿ ಹೇಳ್ಕೊಂಡು ಬಹಳವಾಗಿ ನೊಂದುಕೊಳ್ತಾರೆ. ಆದ್ರೆ ಶಂಕರ್ ಅವರು, ಬೇಡ, ಇಂಥದ್ದೊಂದು ನಿರ್ಧಾರ ಬೇಡ, ಅದರಲ್ಲೂ ನಿವೃತ್ತಿ ಹೇಳಬೇಡಿ, ಅನಾರೋಗ್ಯ ಅದು ಇದು ಅಂತ ಹೇಳಿ ಸುಮ್ಮನಾಗಿ ಬಿಡಿ ಅಂತ ಹೇಳಿದ್ರೂ ashwath ಮಾತ್ರ ತಮ್ಮ ನಿರ್ಧಾರವನ್ನ ಬದಲಿಸಲಿಲ್ಲ.
ಅವತ್ತು ಚಾಮರಾಜನಗರದಲ್ಲಿ ಒಂದು ಕಾರ್ಯಕ್ರಮವಿತ್ತು. ಅಣ್ಣವರು, ಪಾರ್ವತಮ್ಮ ಎಲ್ಲರೂ ಇದ್ರು. ಇಂತಹ ಸಂದರ್ಭದಲ್ಲೇ ashwath ಘೋಷಣೆ ಮಾಡಿಯೇ ಬಿಟ್ರು. ಇದು ನಿಜಕ್ಕೂ ಶಾಕಿಂಗ್ ಸುದ್ದಿ ಆಗೋಯ್ತು. ಇಡೀ ಕನ್ನಡ ಚಿತ್ರರಂಗವೇ ಸ್ತಬ್ಧವಾಗಿ ಹೋಯ್ತು. ಇಂತಹ ಮಹಾನಟ ನಟನೆಯಿಂದ ದೂರ ಉಳಿದು ಬಿಟ್ರೆ ಹೇಗೆ ಅಂತ ಮಾತನಾಡಿಕೊಳ್ಳೋಕೆ ಶುರು ಮಾಡಿದ್ರು. ಆದ್ರೆ ashwath ಮಾತ್ರ ನಿಲುವಿಗೆ ಬದ್ಧರಾಗಿದ್ರು. ಸರಿ, ಅವತ್ತೇನೋ ಆವೇಶದಲ್ಲಿ ನಿವೃತ್ತಿ ಘೋಷಣೆ ಮಾಡಿಬಿಟ್ರು. ಆದ್ರೆ ಮುಂದೇನು? ಮೊದಲೇ ಹೇಳಿದಂತೆ ಇವರೇನು ಕೋಟಿ ಕೋಟಿ ದುಡಿದಿರ್ಲಿಲ್ಲ. ಇದ್ದ ಹಣವನ್ನ ಬ್ಯಾಂಕಿನಲ್ಲಿ ಬಡ್ಡಿಗೆ ಬಿಟ್ಟಿದ್ರು. ಅದರಲ್ಲಿ ಒಂದಷ್ಟು ದುಡ್ಡು ಬರ್ತಿತ್ತು. ಇದರ ನಡುವೆ ಇವರ ಪತ್ನಿಯ ಆರೋಗ್ಯ ಕೈಕೊಡ್ತು. ಇವರಿಗೆ ಆರೋಗ್ಯದ ಸಮಸ್ಯೆ ಎದುರಾಯಿತು. ದುಡ್ಡು ನಿಧಾನವಾಗಿ ಕರಗ್ತಾ ಬಂತು. ಔಷಧಿಯನ್ನ ತೆಗೆದುಕೊಳ್ಳೋಕ್ಕೂ ಪರದಾಡತೊಡಗಿದ್ರು. ಇನ್ನು ನಟನೆ ಮಾಡಿ ಮಾಡಿ ಅದರಲ್ಲೇ ಮುಳುಗಿ ಹೋಗಿದ್ದ ashwathಗೆ ಮನೆಯಲ್ಲಿ ಕೂರೋಕೆ ಆಗ್ತಿರ್ಲಿಲ್ವಂತೆ. ಪೇಪರ್ ಓದಿದ್ರು ಸಿನಿಮಾ ಪುರಾವಣೆ ನೋಡ್ತಾ ಇದ್ದಂತೆ ಅದನ್ನ ತೆಗೆದು ಬಿಸಾಡ್ತಾ ಇದ್ರಂತೆ. ಟಿವಿಯಲ್ಲಿ ಸಿನಿಮಾ ಹಾಕುವಂತೆ ಇರ್ಲಿಲ್ವಂತೆ. ಅದೊಂದು ದಿನ ಏನಾಗತ್ತೆ, ಹಿರಿಯ ಪತ್ರಕರ್ತರೊಬ್ರು ashwath ಸಂಕಷ್ಟದಲ್ಲಿ ಇದ್ದಾರೆ ಅಂತ ಬರೆದು ಬಿಡ್ತಾರೆ. ಆಗ ಎದ್ದು ಕೂತ ಸಿನಿಮಾ ಮಂದಿ ಇವರ ಮನೆಗೆ ಓಡೋಡಿ ಬರ್ತಾರೆ. ಸರಿ, ಸಿನಿಮಾ ರಂಗ ashwath ಅವರ ಮನೆಗೆ ಬಂತು, ಕಷ್ಟ ವಿಚಾರಿಸ್ತು. ಹಾಗಿದ್ರೆ ಸಾಕಷ್ಟು ಸಹಾಯ ದೊರೆತಿರಬಹುದು ಅಂತ ನೀವಂದುಕೊಳ್ಳಬಹುದು. ಆದ್ರೆ ಆಗಿದ್ದೇ ಬೇರೆ. ಸಹಾಯ ಮಾಡ್ತೀನಿ ಅಂತ ಬಂದ ಅದೆಷ್ಟೋ ದೊಡ್ಡ ಮಂದಿ ಕೇವಲ ಮೀಡಿಯಾದವರ ಮುಂದೆ ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿ ಹೋದ್ರು. ಆದ್ರೆ ಏನೇನು ಮಾಡಿಲ್ಲವಂತೆ. ಇನ್ನು ಇನ್ನೊಂದಷ್ಟು ಮಂದಿ ಚೆಕ್ಕು ಕೊಟ್ಟು ಫೋಟೋಗೆ ಪೋಸ್ ಕೊಟ್ಟು ಹೋದ್ರಂತೆ. ಆದ್ರೆ ಅವುಗಳಲ್ಲಿ ಅದೆಷ್ಟೋ ಚೆಕ್ಕುಗಳು ಬೌನ್ಸ್ ಆಗಿದ್ದುವಂತೆ. ಆದ್ರೆ ಇದ್ಯಾವುದಕ್ಕೂ ashwath ಬೇಸರ ಮಾಡಿಕೊಳ್ಳಲೇ ಇಲ್ವಂತೆ. ಇನ್ನೊಬ್ಬರ ಋಣದಲ್ಲಿ ಬದುಕಬಾರದು ಅಂತ ಹೇಳಿದ್ರಂತೆ. ಮತ್ತು ಕೆಲವರು ಸಮಾರಂಭವನ್ನ ಮಾಡಿ ಚಂದ ಎತ್ತಿ ಅದರಲ್ಲಿ ಅವರು ಲಾಭ ಮಾಡಿಕೊಳ್ಳೋಕೆ ನೋಡಿದ್ರಂತೆ. ಇದರಿಂದ ಚಾಮಯ್ಯ ಮೇಷ್ಟ್ರು ಬೇಸರ ಮಾಡಿಕೊಂಡಿದ್ರಂತೆ. ಹೀಗಿರುವಾಗಲೇ ರಾಜ್ಕುಮಾರ್ ಅಭಿನಯದ ಶಬ್ದವೇದಿ ಸಿನಿಮಾಗೆ ashwath ಅವರೇ ಬೇಕು ಅಂತ ಅಣ್ಣವರು ಹಾಗೂ ಪಾರ್ವತಮ್ಮ ನಿರ್ಧರಿಸಿದ್ರು. ಆದ್ರೆ ashwath ತಮ್ಮ ನಿರ್ಧಾರವನ್ನ ಬದಲಿಸಲು ತಯಾರಿರಲಿಲ್ಲ. ಕೊನೆಗೆ ಪಾರ್ವತಮ್ಮ ತುಂಬಾ ಒತ್ತಾಯ ಮಾಡಿದ ಮೇಲೆ ಈ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಈ ಸಿನಿಮಾ ನೋಡಿ ಅಭಿಮಾನಿಗಳು ನಿಜಕ್ಕೂ ಖುಷಿಪಟ್ರು. ಈ ಸಿನಿಮಾದಲ್ಲಿ ashwath ನಟಿಸ್ತಾರೆ, ಅದು ಕೂಡ ಅಣ್ಣವರು ಹಾಗೂ ಪಾರ್ವತಮ್ಮನವರ ಮಾತಿಗೆ ಗಂಟು ಬಿತ್ತು. ಹೀಗಿರುವಾಗಲೇ ಅದೊಂದು ದಿನ ಸ್ಟ್ರೋಕ್ ಆಗಿಬಿಡ್ತು. ಮತ್ತೊಮ್ಮೆ ನಟನೆ ಮಾಡೋದು ಇರ್ಲಿ, ಮಾತು ಕೂಡ ಕಡಿಮೆಯಾಯಿತು. ಹೀಗೆ ಅತ್ಯಂತ ಕಷ್ಟದ ದಿನಗಳನ್ನ ಕಳೀತಿದ್ರು ಕೂಡ ಸಿನಿಮಾ ರಂಗ ಮಾತ್ರ ಇವರತ್ತ ಸುಳಿಯಲೇ ಇಲ್ವಂತೆ. ಈ ನೋವು ashwath ಅವರನ್ನ ಬಹಳವಾಗಿ ಕಾಡ್ತಿತ್ತಂತೆ. ಸರ್ಕಾರ ಕೂಡ ಇವರನ್ನ ಮರೆತೇ ಬಿಡುತ್ತೆ. ಹೀಗೆ ಇಂತಹ ನೋವಿನಲ್ಲೇ ಚಾಮಯ್ಯ ಮೇಷ್ಟ್ರು ಎರಡ್ ಸಾವಿರದ ಹತ್ತು ಜನವರಿ ಹದಿನೆಂಟರಂದು ಇಹಲೋಕವನ್ನ ತ್ಯಜಿಸಿ ಬಿಡ್ತಾರೆ. ನೋಡಿ, ನೂರಾರು ಸಿನಿಮಾಗಳಲ್ಲಿ ashwath ಅಮೋಘ ಅಭಿನಯ ಮಾಡಿದ್ರು. ದೊಡ್ಡ ದೊಡ್ಡ ನಟರ ಜೊತೆ ನಟಿಸಿ ಹೆಸರು ಮಾಡಿದ್ರು. ಆದ್ರೆ ಕಡೆಗಾಲದಲ್ಲಿ ಇವರು ಅನುಭವಿಸಿದ ನೋವು ಇದೆಯಲ್ಲ, ಅದು ಅಷ್ಟಿಷ್ಟಲ್ಲ. ಆದ್ರೆ ತನ್ನ ನೋವು ತನಗಿರ್ಲಿ ಅಂತ ಕೊನೆವರೆಗೂ ಯಾರಿಗೂ ಹೊರೆಯಾಗದಂತೆ ಬಾಳಿದ್ರು ಇದೇ ashwath. ಇಂಥವರು ಇವತ್ತು ಬಣ್ಣದ ಲೋಕದಲ್ಲಿ ಎಷ್ಟಿದ್ದಾರೆ ಅಲ್ವಾ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.